ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಮಳೆ ಬಂದು ಕೆರೆಗಳೆಲ್ಲ ಚೆನ್ನಾಗಿ ಫುಲ್ ಆಗಿದ್ದಾವೆ. ಎಲ್ಲ ಕೆರೆ ಸುತ್ತಮುತ್ತ ಇರೋ ಕೆರೆಗಳೆಲ್ಲ ಚೆನ್ನಾಗಿ ಮೊನ್ನೆ 3-4 ದಿವಸ ಮಳೆ ಇಟ್ಕೊಂಡಿತ್ತಲ್ಲ, ಆವಾಗ ಫುಲ್ ಆಗಿರುವಂಥದ್ದು. 2 ವರ್ಷದಿಂದ ಕೆರೆಗಳಲ್ಲಿ ನೀರೇ ಇರಲಿಲ್ಲ. ಹಾಗೆ ಒಂದು ವೀಡಿಯೋ ತಕ್ಕೊಂಡೆ. ಆ ಕಟ್ಟೆ ಮೇಲೇ ಅಲ್ವಾ ಓಡಾಡೋದು ಡೈಲಿ ನಾವು, ಅದೊಂದು ವೀಡಿಯೋ ತಕ್ಕೊಂಡೆ. ಆಮೇಲೆ ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ಬಿಸಿಲು ಬಂದಿತ್ತು ಅಂತ. ಸುಮಾರು ಒಂದು 4-5 ದಿನದಿಂದ ಬಿಸಿಲು ಇರಲಿಲ್ಲ, ಮಳೆ ಹಿಡ್ಕೊಂಡಿತ್ತಲ್ವ, ಆವಾಗಿನ ವೀಡಿಯೋ ಇದು. ಬಟ್ಟೆ ಎಲ್ಲ ವಾಶ್ ಮಾಡಿ ಮೇಲೆ ಹಾಕಿ ಬಂದಿದ್ದೆ. ಹಾಗೆ ಟಿಫನ್ ಮಾಡೋಣ ಅಂಥೇಳಿ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಟೈಮ್ ಆಗೋಗುತ್ತಲ್ವ ಬೇಗ, ಅದಕ್ಕೆ ಟಿಫನ್ ಮಾಡೋಣ ಅಂಥೇಳಿ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಕ್ಯಾರೆಟ್ ರೈಸ್ ಮಾಡೋಣ ಅಂಥೇಳಿ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಅದನ್ನು ಎಣ್ಣೆ ಲೋಟದಲ್ಲಿ ಖಾಲಿ ಆಗಿಬಿಟ್ಟಿತ್ತು. ಸರಿ, ಅದನ್ನು ಆಮೇಲೆ ತೊಳ್ಕೊಂಡು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಚಿಕ್ಕ ಲೋಟಕ್ಕೆ ಎಣ್ಣೆ ಬಗ್ಗಿಸ್ಕೊತಾ ಇದ್ದೀನಿ. ಟೈಮ್ ಆಗಿಬಿಡುತ್ತೆ ಬೆಳಗ್ಗೆ ಅದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂಥೇಳಿ ಚಿಕ್ಕ ಲೋಟಕ್ಕೆ ಹಾಕ್ಕೊತಾ ಇದ್ದೀನಿ ನೋಡಿ. ಆಮೇಲೆ ಅದನ್ನೆಲ್ಲ ವಾಶ್ ಮಾಡಿ ಹಾಕ್ಕೊಳ್ಳೋಣ ಅಂಥೇಳಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಕ್ಯಾರೆಟ್ ರೈಸ್ಗೆ. ಈರುಳ್ಳಿ ನಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಕಟ್ ಮಾಡ್ಕೊಬೇಕು, ಒಂದೆರಡು ಮೂರು. ನಾನಾದರೆ ದೊಡ್ಡ ದೊಡ್ಡ ಈರುಳ್ಳಿ ಒಂದು 3 ಹಾಕ್ಕೊತೀನಿ. ಯಾಕಂದರೆ ಮಕ್ಕಳಿಗೆ ತಿನ್ನೋದಕ್ಕೆ ಟಿಫನ್ಗೆ, ನಮಗೆ ಟಿಫನ್ಗೆ ಎಲ್ಲನೂ ಬೇಕಾಗುತ್ತಲ್ವ, ಅದಕ್ಕೆ ಒಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ಒಂದು 3-4 ಈರುಳ್ಳಿ ಹಾಕ್ಕೊತೀನಿ ನೋಡಿ. ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ಸಣ್ಣ ಸಣ್ಣಕ್ಕೆ ಎಲ್ಲದನ್ನು ಹೆಚ್ಕೋಬೇಕು. ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ ಏನಾದರೂ ಜಾಸ್ತಿ ಇತ್ತಂತಂದರೆ ತುರಿದು ಈ ಥರ ಕ್ಯಾರೆಟ್ ರೈಸ್ ಮಾಡಿಕೊಡೋದ್ರಿಂದ ಮಕ್ಕಳು ಚೆನ್ನಾಗಿ ಟಿಫನ್ನು ಖಾಲಿಯಾಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿರೋರು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಆದಷ್ಟು ವಿಡಿಯೋ ಎಲ್ಲ ಪೂರ್ತಿ ನೋಡಿ ಒಂದು ಲೈಕ್ ಕೊಟ್ಟು ಹೋಗಿ. ತುಂಬ ಜನ ವೀಡಿಯೋಸ್ ನೋಡ್ತೀರ, ಲೈಕ್ ಮಾಡದೆ ಹೊರ್ಟೋಗ್ತೀರ. ನೀವು ಲೈಕ್ ಮಾಡೋದ್ರಿಂದ, ನನಗೆ ಕಮೆಂಟ್ ಮಾಡೋದ್ರಿಂದ ಮತ್ತು ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಯಾರೂ ಲೈಕೇ ಮಾಡೋದಿಲ್ಲ. ತುಂಬ ಜನ ನೋಡಿರ್ತೀರ, ಆದರೆ ಒಬ್ಬರೋ ಇಬ್ಬರೋ ಲೈಕ್ ಮಾಡಿರ್ತೀರ ಅಷ್ಟೇ. ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನನಗೂ ವೀಡಿಯೋಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಒಂದು ವ್ಯೂ ಬರುತ್ತೆ ಅಷ್ಟೇ. ನೀವು ಫುಲ್ ವೀಡಿಯೋ ನೋಡೋದ್ರಿಂದ ನನಗೂ ಎಲ್ಪ್ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ನಿಮ್ಮ ಹತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Subscribe ಆಗದೇನೂ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಣ್ಣೆ ಎಲ್ಲ ಕಾದಿತ್ತು, ಅದಕ್ಕೊಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿ ಎಲ್ಲ ಹಾಕಿದ್ದೀನಿ ಒಗ್ಗರಣೆಗೆ. ಕ್ಯಾಪ್ಸಿಕಮ್ಮು ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಅದು ಬೇಯ್ಕೊಂಡಷ್ಟರಲ್ಲಿ ಕ್ಯಾರೆಟ್ ತುರ್ಕೊತಾ ಇದ್ದೀನಿ. ಕ್ಯಾರೆಟ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಅದನ್ನೆಲ್ಲ ತುರ್ಕೊಂಡು ಸಣ್ಣ ಸಣ್ಣ ಸಣ್ಣದ್ರಲ್ಲಿರುತ್ತಲ್ಲ ಅದನ್ನಾದರೂ ತುರ್ಕೊಬೋದು, ಇಲ್ಲ ದೊಡ್ಡದ್ರಲ್ಲಾದರೂ ತುರ್ಕೊಬೋದು. ಎಲ್ಲದನ್ನು ತುರ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿಗೆ ಹಾಕಿ ಅದ್ರ ಜೊತೆನೆ ಚೆನ್ನಾಗಿ ಒಂದು 10 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು, ಬೆಂದೋಗುತ್ತೆ. ತುರಿದಿರೋದಲ್ವ ಕ್ಯಾರೆಟು, ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ನೋಡಿ ಈ ಥರ. ಅದಕ್ಕೆ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಖಾರದ ಪುಡಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂತೇಳಿ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಮತ್ತು ಖಾರದ ಪುಡಿ ಹಾಕ್ಕೊಳ್ಳೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟ್ ತುರಿದಿರೋದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಯಾರೆಟ್ ರೈಸ್, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ ಲಾಸ್ಟಲ್ಲಿ, ಕ್ಯಾರೆಟ್ ರೈಸ್ ರೆಡಿ ಆಗುತ್ತೆ. ನೋಡಿ, ನನಗೆ ಅಡುಗೆ ಮಾಡ್ಕೊತಾನೆ ಎಲ್ಲ ನೀಟ್ ಮಾಡ್ಕೊಂಬಿಡಬೇಕು. ಮತ್ತು ಅಂದರೆ ಅದೇ ಒಂದು ಕೆಲಸ ಹಿಡಿಯುತ್ತೆ ಅಂದ್ಬಿಟ್ಟು ಅವಾಗಿಂದ ಅವಾಗೆ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಡುಗೆ ಮಾಡಬೇಕಾದ್ರೇ ಏನಾದರೂ ಗ್ಯಾಸ್ ಮೇಲೆ ಶೆಲ್ಫ್ ಮೇಲೆ ಚೆಲ್ಲಿದರೆ ಒಗ್ಗರಣೆಗೆ ಇಟ್ಟಿರ್ತೀನಲ್ಲ, ಒಗ್ಗರಣೆಗೆ ಇಟ್ಬಿಟ್ಟು ಹಾಗೆ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಮತ್ತು ಅದೇ ಒಂದು ಕೆಲ್ಸಕ್ಕೆ ಮಾಡಬೇಕು ಅಂತ. ಈ ಥರ ಎಲ್ಲ ಫ್ರೈ ಆಗಿರುತ್ತೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಕ್ಯಾರೆಟ್ ರೈಸ್ ರೆಡಿ ಆಗುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಸೈಡಲ್ಲಿ ಟೀ ಇಟ್ಟಿದ್ದೆ ಕರೆಂಟ್ ಸ್ಟವ್ ಮೇಲೆ, ಅದನ್ನು ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾಯಿದ್ದೆ. ಹಾಗೆ ಅಚ್ಚು ಸ್ಕೂಲ್ಗೆ ಹೋಗಿ ಕಾಲೇಜ್ಗೆ ಹೋಗೋದಕ್ಕೆ ಅಂತ ರೆಡಿಯಾಗಿ ಬಾಟ್ಲಿಗೆ ನೀರೆಲ್ಲ ಇಟ್ಕೊತಾ ಇದ್ದೆ. ನಾನು ಟಿಫನ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ರೈಸ್ ಎಲ್ಲ ರೆಡಿ ಆಗಿತ್ತಲ್ವ, ಟಿಫನ್ಗೆ ಹಾಕ್ತಾಯಿದ್ದೆ. ಅವನು ಬಾಟ್ಲಿಗೆ ನೀರು ಹಿಡ್ಕೊತಾ ಇದ್ದ. ತಿನ್ನೋದಕ್ಕೆ ಒಂದು ಸ್ವಲ್ಪ ಪ್ಲೇಟಲ್ಲೆಲ್ಲ ಹಾಕಿಟ್ಬಿಟ್ಟು ಟಿಫನ್ಗೆ ಹಾಕಿಟ್ಟಿದ್ದೀನಿ. ನೋಡಿ, ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟೂ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡಿದ್ದು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬರುತ್ತೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಾಕ್ಸ್ಗೆ ಯಾವಾಗಲೂ ಏನು ಮಾಡೋದು ಅಂತ ಹೀಗೆ ಯೋಚನೆ ಮಾಡ್ತಾಯಿದ್ದೆ, ನೋಡಿದ್ದೆ, ಅದನ್ನು ನಾನು ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಹಾಗೆ ಅವ್ನಿಗೆ ಬಾಕ್ಸ್ಗೆಲ್ಲ ಹಾಕ್ಕೊಟ್ಟೆ. ಚಿಂಟು ಕರ್ಕೊಂಡೋಗಿ ಬಿಟ್ಟು ಬರ್ತಾಯಿದ್ದಾನೆ ನೋಡಿ, ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ದಾನೆ. ಅವರಪ್ಪ ಎಲ್ಲ ಹುಲ್ ಕುಯ್ಯೋಕೆ ಹೋಗಿದ್ರು, ಬೆಳಗ್ಗೆ ಅಷ್ಟೊತ್ತಿಗೆ ಹೊರ್ಟೋಗ್ತಾರೆ. ಅದಕ್ಕೆ ಚಿಂಟು ಕರ್ಕೊಂಡೋಗಿ ಬಿಟ್ಟು ಬರ್ತಾನೆ, ಗಾಡಿಯಲ್ಲಿ ಕರ್ಕೊಂಡೋಗಿ ಬಿಟ್ಟು ಬರ್ತಾನೆ ಚಿಂಟು.
ಎಲೆ ಕಿತ್ತಾಕ್ತಾ ಇದ್ರೇನೋ ಅನಿಸುತ್ತೆ ಕುರಿಗಳಿಗೆ. ಹಾಗೆ ಬಂದರು ನೋಡಿ, ನಮ್ಮ ಮನೆಯವ್ರಿಗೂ ಟೀ ಕೊಟ್ಬಿಟ್ಟು ಟೀ ಕುಡಿತಾ ಇದ್ದಾರೆ. ಅವರೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಮತ್ತೆ ಕುತ್ಕೊಂಡು ಟೀ ಕುಡಿಯೋದು. ಇಲ್ಲಿ ನಾನು ಅವ್ರಿಗೆ ಕೊಟ್ಬಿಟ್ಟು ನಾನು ಟೀ ಹಾಕ್ಕೊಂಡು ಕುಡಿಯೋಣ ಅಂಥೇಳಿ ಲೋಟಕ್ಕೆ ಹಾಕ್ಕೊಂಡು ನಮ್ಮ ಮನೆಯವ್ರು ಟೀ ಕುಡಿದು ಕುರಿಗಳಿಗೆಲ್ಲ ಮೇವು ಕಿತ್ತಾಕ್ತಾಯಿದ್ದಾರೆ ನೋಡಿ. ಬೆಳಗ್ಗೆನೇ ಕಿತ್ತಾಕಿದ್ರೆ ತಿನ್ಕೊಂಡಿರ್ತವೆ, ಇಲ್ಲಾಂದರೆ ಬಿಟ್ಟರೆ ಆ ಕಡೆ ಈ ಕಡೆ ಹೋಗೋದು, ಅವು ಗೇಟ್ ಆಚೆ ಹೋಗೋದು, ಬೇರೆ ಅಕ್ಕಪಕ್ಕದೆಲ್ಲ ಬೆಳೆ ಇಟ್ಟಿರ್ತಾರಲ್ವ ಅದರಲ್ಲೆಲ್ಲ ಹೋಗ್ಬಿಡ್ತಾರೆ, ಅವ್ರು ಬೈತಾರೆ ಬಂದರೆ. ಅದಕ್ಕೆ ಯಾಕೆ ಸುಮ್ಮನೆ ಬೇರೆಯವ್ರ ಹತ್ರ ಬೈಸ್ಕೊಳ್ಳೋದು ಅಂಥೇಳಿ ಬೆಳಗ್ಗೆ ಒಂದು ಸ್ವಲ್ಪ ಇರೋದು ಮನೆ ಹತ್ರ ಇದು ನುಗ್ಗೆಕಾಯಿ ಎಲ್ಲ ಖಾಲಿ ಆಗಿತ್ತು, ಆ ನುಗ್ಗೆ ಸೊಪ್ಪೆಲ್ಲ ಕಿತ್ತಾಕ್ತಾಯಿದ್ದಾರೆ. ತಿನ್ಕೊಂಡು ಚೆನ್ನಾಗಿರುತ್ತೆ. ಮತ್ತು ಹೆಬ್ಬೇವು ಅಂತಾರಲ್ಲ ಅದು, ನುಗ್ಗೆ ಸೊಪ್ಪು ಎರಡು ಕಿತ್ತಾಕಿದ್ರೆ ತಿನ್ಕೊಂಡು ಇರ್ತವೆ ಮನೆ ಹತ್ರನೇ, ಎಲ್ಲೂ ಆ ಕಡೆ ಈ ಕಡೆ ಹೋಗೋದಿಲ್ಲ. ಇರೋ ನುಗ್ಗೆಕಾಯಿ ಎಲ್ಲ ಕಿತ್ಕೊಂಡು ಅವಕ್ಕೆ ಎಲೆ ಕಿತ್ತಾಕ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ನುಗ್ಗೆ ಸೊಪ್ಪು. ನುಗ್ಗೆಕಾಯಿ ನೋಡಿ, ಅದರಲ್ಲಿ ಇದ್ದಿದ್ದು ನಾನು ಒಂದು ಸ್ವಲ್ಪ ಎಳೆ ಎಳೆ ಥರ ಚೆನ್ನಾಗಿರೋದು ಕಿತ್ಕೊಬಂದೆ, ಸಾಂಬಾರ್ಗೆ ಆಗುತ್ತೆ ಅಂಥೇಳಿ. ಇಷ್ಟು ನುಗ್ಗೆಕಾಯಿ ಸಿಕ್ತು, ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂಥೇಳಿ ನುಗ್ಗೆಕಾಯಿ ಅದರಲ್ಲಿ ಇದ್ದಿದ್ದು ಬಿಡಿಸ್ಕೊಂಡೆ ಅಷ್ಟು. ಹಾಗೆ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಬಿಡಿಸ್ಕೊಂಡೆ ಫ್ರೆಂಡ್ಸ್. ಒಂದು ಸ್ವಲ್ಪ ಹಾಗೆ ಒಣಗಿಸ್ಬಿಟ್ಟು ಇಟ್ಕೊಂಡ್ರೆ ಎಲ್ಲದಕ್ಕೂ ಒಂದೊಂದು ಚೂರು ಸಾಂಬಾರು ಜೊತೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ. ಹಾಗೆ ಬೋರ್ ಹತ್ರ ನೋಡಿ ಸೀತಾಫಲ ಕಿತ್ಕೊಂಬಂದಿದ್ರು, ಅಲ್ಲಿ ಗಿಡಗಳು ಅಲ್ಲೋಗಿ ಕಿತ್ಕೊಂಬಂದಿದ್ರು. ಇನ್ನು ಕಾಯಿ ಅದು ಹಣ್ಣಾಗಬೇಕು. ಚಿಂಟು ನೋಡಿ ಹಲ್ಲುಜ್ಜೋಕೆ ಟೈಮ್ ಆಗಿದೆ, ಎದ್ದೇಳು ಅಂದರೆ ಎದ್ದೇಳ್ತಾ ಇಲ್ಲ. ಅಲ್ಲಿ ಸ್ಕೂಲಿಗೆ ಹೋಗೋಕೆ ಟೈಮ್ ಆಗಿದೆ, ಹಲ್ಲುಜ್ಕೊಂಡು ಜೋಲಿಯಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಹಾಗೆ ನಮಗೆ ಶನಿವಾರ ಹಬ್ಬ ಇದ್ದಿದ್ದಲ್ವ, ಅದಕ್ಕೆ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನೋಡಿ ದೇವ್ರ ಪಾತ್ರೆ ಎಲ್ಲ ತೆಗೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ, ಮತ್ತೆ ಒಂದೆರಡು ದಿನ ಟೈಮ್ ಇರುತ್ತಲ್ವ, ಆವತ್ತೇ ಅಂದರೆ ಆಗಲ್ಲ ಅಂಥೇಳಿ ಎಲ್ಲದನ್ನು ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ದೇವ್ರ ಮನೆಯೆಲ್ಲ ಒರೆಸ್ಬೇಕಾಗಿತ್ತು, ಟೈಲ್ಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ಈ ಥರ ತೆಗೆದು ಆಚೆಗಿಟ್ಟು ಫೋಟೋಸ್ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ದೇವ್ರ ಪಾತ್ರೆ ತೊಳ್ಕೊಳ್ಳೋಣ ಅಂಥೇಳಿ ಎಲ್ಲದನ್ನು ಆಚೆ ಇಟ್ಕೊಂಡಿದ್ದೀನಿ. ನೋಡಿ ಕ್ಲೀನಾಗಿ ಒಂದು ಒಣಗಿರೋ ಬಟ್ಟೆ ಎತ್ಕೊಂಡು ಫಸ್ಟೆಲ್ಲ ಒರೆಸ್ಕೊಬಿಡ್ತೀನಿ, ಧೂಳೆಲ್ಲ ಸಣ್ಣ ಕೂತಿರುತ್ತಲ್ವ ಅದೆಲ್ಲ ಕ್ಲೀನಾಗಿ ಒಣಗಿರೋ ಬಟ್ಟೆ ಎತ್ಕೊಂಡು ಕ್ಲೀನಾಗಿ ಒಗ್ದಿರೋದು ಡ್ರೈ ಆಗಿರಬೇಕು, ಆ ಥರ ಬಟ್ಟೆ ಎತ್ಕೊಂಡು ಒರೆಸ್ಕೊಬಿಡ್ತೀನಿ ಎಲ್ಲ ನೀಟಾಗಿ. ಆಮೇಲೆ ತೇವ ಬಟ್ಟೆ ಎತ್ಕೊಂಡು ಒಂದು ಸ್ವಲ್ಪ ಸರ್ಫ್ ಹಾಕ್ಕೊಂಡು, ಸರ್ಫು ಒಂದು ಸ್ವಲ್ಪ ಗಂಜಲ ಒಂಚೂರು ಉಪ್ಪು ಹಾಕ್ಕೊಂಡು ನೀರಿಗೆ ಅದನ್ನು ನೀರಲ್ಲಿ ಕ್ಲೀನಾಗಿ ಬಟ್ಟೆ ಹಚ್ಕೊಂಡು ಒರೆಸ್ಕೊಂಡ್ರೆ ನೀಟಾಗಿ ಕ್ಲೀನಾಗುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಎಲ್ಲ ಒರೆಸ್ಕೊತಾ ಇದ್ದೀನಿ. ಕಳ್ಸಿದ್ದು ತೆಂಗಿನಕಾಯಿ ಇದು ಫೋಟೋ ಟೇಪಾಗಿ ಕಾಣಿಸಿರೋದಕ್ಕೆ ತೆಗ್ದಿಲ್ಲ, ಅಲ್ಲೇ ಇಟ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಒಂಥರ ಡೀಪ್ ಕ್ಲೀನೇ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ದೇವ್ರ ಮನೆಯೆಲ್ಲ. ಎಲ್ಲ ಇದು ಅದೇನಂತಾರಲ್ಲ ಧೂಪ ಎಲ್ಲ ಅಂಟಿಸ್ಬಿಟ್ಟು ಆ ಪೇಪರ್ ಮೇಲೆ ಇಟ್ಟಿದ್ದೆ ಮೊನ್ನೆ, ಪೇಪರ್ ಸುಟ್ಟೋಗಿ ಕೆಳಗಡೆ ಎಲ್ಲ ಅಂಟ್ಕೊಂಡ್ಬಿಟ್ಟಿದ್ದೆ. ಅದು ಸ್ವಲ್ಪ ಸ್ಕ್ರಬ್ಬರ್ ಹಾಕಿ ಉಜ್ಜಬೇಕು, ಇಲ್ಲಾಂದರೆ ಹೋಗೋಲ್ಲ ಅದು. ಒಂದು ಸ್ವಲ್ಪ ಸೋಪ್ ಹಾಕ್ಬಿಟ್ಟು ಸ್ಕ್ರಬ್ಬಲ್ಲಿ ಉಜ್ಜಿದ್ರೆ ಹೊರ್ಟೋಗುತ್ತೆ ನೀಟಾಗಿ.
ಆಮೇಲೆ ಉಜ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಫಸ್ಟು ದೊಡ್ಡ ದೊಡ್ಡದಾಗಿ ಧೂಳೆಲ್ಲ ಉಜ್ಕೋತಾ ಇದ್ದೀನಿ. ಆಮೇಲೆ ಸ್ಕ್ರಬ್ಬರಲ್ಲಿ ಉಜ್ಕೊಂಡ್ರೆ ನೀಟಾಗುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿ ಎಲ್ಲ ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡಿದೆ. ಹಾಗೆ ಇಲ್ಲಿ ತುಪ್ಪ ಕಾಯಿಸೋದಕ್ಕೆ ಅಂತೇಳಿ ನಮ್ಮ ಮನೆಯವರು ಕಜ್ಜಾಯ ತಿನ್ನೋದಕ್ಕೆ ತುಪ್ಪ ಮಾಡಲಿಲ್ಲ ಇನ್ನೂ ಅಂತ ಇದ್ದರು. ಸರಿ ಅಂತ ಅದನ್ನು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಕೆನೆಲ್ಲ ತೆಗೆದುಕೊಂಡು ತುಪ್ಪ ಕಾಯಿಸೋಣ ಅಂತೇಳಿ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ನುಗ್ಗೆ ಸೊಪ್ಪು, ಒಂದೇ ಒಂದು ಏಲಕ್ಕಿ ಹಾಕಿ ಪ್ಲೇಟಿಗೆ ಇಟ್ಕೊಂಡಿದ್ದೀನಿ.
ಹಾಗೆ ಅದೆಲ್ಲ ಮುಗಿಸ್ಕೊಂಡು ತುಪ್ಪ ಕಾಯಿಸೋಕ್ಕೆ.
ನೋಡಿ, ಇದು ಏಲಕ್ಕಿ ಅಲ್ಲ, ಲವಂಗ, ಒಂದೇ ಒಂದು ಲವಂಗ, ಅಷ್ಟು ತುಪ್ಪಕ್ಕೂ ಒಂದೇ ಒಂದು ಲವಂಗ. ನೋಡಿ, ಎಲ್ಲ ಕಾಯಕ್ಕೆ ಇಟ್ಟಿದ್ದೀನಿ. ಅದಿನ್ನೂ ಇದೆಲ್ಲ ಕರಗಬೇಕು. ನೋಡಿ, ಇದೆಲ್ಲ ಕರಗಿ ಆಮೇಲೆ ತುಪ್ಪ ಆಗುತ್ತೆ. ಅದೆಲ್ಲನೂ ಕರಗುತ್ತೆ ನೀಟಾಗಿ. ಸಿಮ್ಮಲ್ಲಿಟ್ಟು ನಿಧಾನಕ್ಕೆ ಕಾಯಿಸ್ಕೊಬೇಕು ಫ್ರೆಂಡ್ಸ್. ಆತ್ರವಾಗಿ ಕಾಯಿಸಿದ್ರೆ ತುಪ್ಪ ಚೆನ್ನಾಗಿ ಕಾಯೋದಿಲ್ಲ, ಮತ್ತು ಸ್ಮೆಲ್ಲೂ ಒಂಥರ ಘಾಟ್ ಸ್ಮೆಲ್ ಬಂದುಬಿಡುತ್ತೆ ಸೀದೋದಂಗೆ. ನೋಡಿ, ಗೋಲ್ಡನ್ ಕಲರ್ ಈ ಥರ ಬರುತ್ತೆ. ನಿಧಾನಕ್ಕೆ ಇಟ್ಕೊಂಡು ಸಿಮ್ಮಲ್ಲಿ ಚೆನ್ನಾಗಿ ಕಾಯಿಸ್ಕೋಬೇಕು. ಈ ಥರ ಕುದಿಬೇಕು ತುಪ್ಪ, ಅದೆಲ್ಲ ತಳ ಎಲ್ಲ ಕ್ಲೀನಾಗಿ ನೀಟಾಗಿ ತುಪ್ಪ ಕಾಯುತ್ತೆ. Thank you.